ದುಡ್ಡು ಹಾಕ್ಸೋಣ
ಓಕೆ.
ಅಷ್ಟೇ ಸಾಕು, ಒಂದು ಅನಿಸ್ಬೇಕು.
ಸರ್.
ಸರ್ ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀರಿ ಸರ್?
ಹೇಗಿರೋ?
ರಾಮಣ್ಣವರು.
ಹಾಂ.
ಇವತ್ತು ಯಾವ ಪಾತ್ರ ಇದೆ ಸರ್ ಇವತ್ತು?
ನಂದು ಗಾಲವ ಅಂತ ಹೇಳಿ.
ಯಾವುದು ನಾಟಕ ಇವತ್ತು?
ಅದು ಆ, ಚಂದ್ರಹಾಸ.
ಯಕ್ಷಗಾನ? ಚಂದ್ರಹಾಸ.
ಕುವೆಂಪು ಅವರ ನಾಟಕನ ಯಕ್ಷಗಾನಕ್ಕೆ ತಗೊಂಡಿದ್ದೀವಿ.
ಹಾಂ ಹಾಂ.
ಅದನ್ನು ಡಿ ತಿಪ್ಪಣ್ಣನವರು ನಿರ್ದೇಶನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಮೂಡಲಪಾಯ ಯಕ್ಷಗಾನ ಸ್ಟೈಲಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾನು ಗಾಲವನ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಞೂ ತಮ್ಮ ಪಾತ್ರದ ಬಗ್ಗೆ ಏನು ಹೇಳ್ತೀರಾ ಸರ್?
ಪಾತ್ರ ಅದೇನೆ, ಅವನು ತುಂಬ ಒಳ್ಳೆ ವ್ಯಕ್ತಿ.
ಹ್ಞೂ
ಆದರೆ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದು ಆಗಲೇಬೇಕಲ್ವ?
ಹ್ಞೂ ಹ್ಞೂ
ಹಾಗಾಗಿ ಅದು ಚೇಂಜಸ್ ಆಗಿ ಕೊನೆಗೆ ಅಂತಿಮದಲ್ಲಿ
ಹ್ಞೂ ಹ್ಞೂ ಹ್ಞೂ
ಪಾತ್ರಕ್ಕೆ ನ್ಯಾಯ ದೊರಕಿಸೋ ಕೆಲಸ ಮಾಡಬೇಕು ನಾವು ಅಷ್ಟೆ.
ಹ್ಞೂ ಆಯ್ತು ಸರ್, ಧನ್ಯವಾದಗಳು sir.
Thank you sir.
ಹ್ಞೂ
ನನ್ನ ಹೆಸರು ಎನ್ ಮೂರ್ತಿ ಆರ್ಯ.
ಹಾಂ ಹಾಂ.
ಪಾತ್ರ ಚಂದ್ರಹಾಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ.
ಡೈರೆಕ್ಟ್ರು ಡಿ ತಿಪ್ಪಣ್ಣನವರು.
ಹ್ಞೂ
ಆ, ವಸ್ತ್ರಾಲಂಕಾರ ನಮ್ಮ ಗುರುಗಳು ಅಶ್ವಥ್ ಕದಂಬ ಅವರು.
ಹ್ಞೂ ಹ್ಞೂ
ರಂಗಸಜ್ಜಿಕೆ ನರಸಿಂಹಕುಮಾರ್ ಅವರು.
ಹಾಂ ಹಾಂ.
ಆ, ಭಾಗವತರು ಆ, ಕಾರ್ತಿಕ್ ಅವರು.
ಹಾಂ.
ಮ್ಯೂಸಿಕ್ಕು ಸಂಗೀತ ರವೀಶ್ ರವೀಶ್ ಅವರು ಎಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಎಷ್ಟು ನಾಟಕದಲ್ಲಿ ಪಾತ್ರ ಮಾಡ್ತೀರಾ ತಾವು?
ಆ, ಇದು ನಮ್ಮದು ಮೊದಲನೇ ನಾಟಕನೇ ಇದು. ಎರಡನೇ ಶೋ ಮಾಡ್ತಾ ಇರೋದು ನಾವು. ಅದು ಚೆನ್ನಾಗಿ ಯಶಸ್ವಿ ಆಗಿತ್ತು ರಮಾಗೋವಿಂದದಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಇದು ಎರಡನೇ ಶೋ ನಮ್ಮದು ಯಶಸ್ವಿ. ಇದು ಕುವೆಂಪು ಅವ್ರದ್ದು ಹಳೆಗನ್ನಡದ್ದು ನಡುಗನ್ನಡದ್ದು ಏನಿದೆ ಅದನ್ನೇ ಯಥಾವತ್ತಾಗಿ ಮಾಡಿದ್ದಾರೆ.
ಹಾಂ ಹಾಂ. ಹಾಂ ಹಾಂ. ಆಯ್ತು ಸರ್, ಧನ್ಯವಾದಗಳು ಸರ್.
Thank you.
ನಮಸ್ತೆ ಮೇಡಮ್.
ಹಾಯ್.
ನಮ್ಮ ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವಸಂತ ಶಾಸ್ತ್ರಿ ಪಾಲ್. ಆ, ನಾನು ಆ, ಇಲ್ಲಿ ಮದನಕುಮಾರ ಚಂದ್ರಹಾಸ ಯಕ್ಷಗಾನ, ಮೂಡಲ್ಪಾಯ ಯಕ್ಷಗಾನದಲ್ಲಿ ಮದನಕುಮಾರ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಞೂ
ಇದು ಎರಡನೇ ಶೋ ಕುವೆಂಪು ಅವ್ರದ್ದು ಆ, ಚಂದ್ರಹಾಸ ನಾ- ನಾಟಕ, ಆ, ಹಳೆಗನ್ನಡ ನಡುಗನ್ನಡ ಇದರಲ್ಲಿ ತಿಪ್ಪಣ್ಣ ಸರ್ ಅವರ ಡೈರೆಕ್ಷನ್ನು ಮತ್ತು ಸಂಗೀತ ರವೀಶ್ ಸರ್.
ಹ್ಞೂ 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 ಒಟ್ಟು ಎಷ್ಟು ನಾಟಕದ ಪಾತ್ರ ಮಾಡ್ತೀರಿ ತಾವು ಮೇಡಮ್ ತಾವು?
ನಂದು ಇದು ಎರಡನೇ ನಾಟಕ, ನಾಲ್ಕನೇ ಶೋ.
ಬೇರೆ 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 ನಾಟಕ.
ಆ, ಬೇರೆ ಒಂದು ನಾಟಕದಲ್ಲಿ ಎರಡು ಶೋ ಮಾಡಿದ್ದೆ.
ಹಾಂ ಹಾಂ.
ಇದು ಎರಡನೇ show, successful Chandrahasa.
ಧನ್ಯವಾದ ಧನ್ಯವಾದ Sir.
Thank you, thank you.
ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಅಂತ, ಜೆ ಕೆ.
ಹಾಂ ಹಾಂ.
ಈ ಚಂದ್ರಹಾಸ ನಾಟಕದಲ್ಲಿ ನಾನು ಆ, ಮಾರ ಕಾಳ ಇಬ್ಬರು ಕಟುಕರ ಪಾತ್ರಗಳಲ್ಲಿ ನನ್ನದೊಂದು ಪಾತ್ರ ಕಾಳ ಅಂತಂತ ಹೇಳಿ ಭಾಳ ಅದ್ರ ಅದ್ಭುತವಾದಂಥ ಪಾತ್ರ.
ಹಾಂ ಹಾಂ.
ನಿರ್ದೇಶನ ಬಂದು ನಮ್ಮ ತಿಪ್ಪಣ್ಣ ಸರ್ದು. ಈ ಥರದ ಒಂದು ಕಾಸ್ಟ್ಯೂಮು, ಈ ಥರದ ಡಿಫ್ರೆಂಟ್ ಗೆಟಪ್ ಕೊಟ್ಟಿರೋರು ಅಶ್ವಥ್ ಕದಂಬ ಸರ್ ಅವರು.
ಹಾಂ ಹಾಂ.
ನಾನು ಅಶ್ವಥ್ ಕದಂಬ ಸರ್ ಅವರಿಗೆ
ನಿಮ್ಮದೇನು ಸರ್ ಇದು ಇದು ಶಸ್ತ್ರ?
ಸರ್ ಇದು ಪರಶು ಅಂತ ಲೆಂಕ ಸರ್ ಇದು.
ಹಾಂ ಹಾಂ ಸರಿ ಸರ್.
ಹಾಂ, ಇದು
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ರಂಜನ್ ಶೆಟ್ಟಿ ಅಂತ.
ಮಾರ ಸರ್.
ಮಾರ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಹ್ಞೂ
ತಿಪ್ಪಣ್ಣ ಅವರ ನಿರ್ದೇಶನದಲ್ಲಿ ಅಶ್ವಥ್ ಸರ್ ಅವರ ಒಂದು ಇದು ಕಾಸ್ಟ್ಯೂಮ್ ಅಲ್ಲ, ಕಾಸ್ಟ್ಯೂಮ್ ಜೊತೆಗೆ ಅವರು ಮೇಕಪ್ ಸಹ ನಮ್ಮನ್ನೆಲ್ಲ ಈ ರೀತಿಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಕಾಸ್ಟ್ಯೂಮ್.
ಹ್ಞೂ
ಸೊ ಇದು ಕುವೆಂಪು ವಿರಚಿತ ಚಂದ್ರಹಾಸ ನಾಟಕ ಹಳೆಗನ್ನಡ ನಡುಗನ್ನಡದಲ್ಲಿದೆ.
ಹ್ಞೂ
ನಾವು ಇದರಲ್ಲೊಂದು ಕಟುಕನ ಪಾತ್ರ ಮಾಡ್ತಾ ಇದ್ದೀನಿ.
ಹ್ಞೂ
ಈ ನಾಟಕನ ನೀವೆಲ್ಲ ನೋಡಬೇಕು, ನಮ್ಮಂಥ ಕನ್ನಡ ಕಲಾವಿದರನ್ನ ಬೆಳೆಸಬೇಕು.
ಹ್ಞೂ ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ನಮಸ್ಕಾರ
ಸರ್. ನಮಸ್ತೆ.
ಭಾಳ ಬ್ಯುಸಿಯಾಗಿದ್ದೀರ ಈಗ, ಒಂದೇ ಒಂದು ಎರಡು ಮಾತಾಡ್ಬಿಡಿ ಸರ್.
ಹಾಂ, ಏನಿಲ್ಲ, ನಾವು ಇದನ್ನ ಆಗಲೇ ಒಂದು ಮೂರ್ನಾಲ್ಕು ಶೋ ಮಾಡಿದ್ದೀವಿ, ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಇವತ್ತೊಂದು ದಿವಸನೂ ಅದೇ ರೀತಿಯಾಗಿ ಚೆನ್ನಾಗಿ ಮಾಡಬೇಕು ಅಂತ ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ
ತಿಪ್ಪಣ್ಣ ಅವ್ರ ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ನಂದು ಕಾಸ್ಟ್ಯೂಮ್ ಡಿಸೈನು, ಪರಿಕರಗಳು ಮತ್ತು ಮೇಕಪ್ ಎಲ್ಲ ನಾನೇ ಮಾಡ್ತಾಯಿದ್ದೀನಿ.
ಹ್ಞೂ
ಹಾಗೆ ಆರ್ಟಿಸ್ಟ್ಗಳು ಸಹ ಒಳ್ಳೊಳ್ಳೆ ಕಲಾವಿದರು ಚೆನ್ನಾಗಿ ಪಾತ್ರಗಳು ಮಾಡ್ತಾಯಿದ್ದಾರೆ.
ಹ್ಞೂ
ಅವರಿಗೆ ಯಶಸ್ವಿ ಆಗಲಿ ಅಂತ
ತಮ್ಮದು ಈ ನಾಟಕದಲ್ಲಿ ಪ್ರದ ಪ್ರಸಾದನ ಮಾಡ್ತೀರಾ ಸರ್ ತಾವು?
ಪ್ರಸಾದನ ಮತ್ತು ಕಾಸ್ಟ್ಯೂಮು, ಆಮೇಲೆ ಪರಿಕರಗಳು, ಅದಕ್ಕೆ ಏನೇನು ಬೇಕು ಅವೆಲ್ಲವೂ
ಹಾಂ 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 ಎಲ್ಲ ನೀವೇ ತಯಾರು ಮಾಡ್ತೀರಾ?
ಎಲ್ಲ ನಾನೇ ಮನೆಯಲ್ಲಿ ಕೂತ್ಕೊಂಡು ಎರಡು ತಿಂಗಳು ಶ್ರಮಪಟ್ಟು ಮಾಡಿದ್ದೆ.
ಹ್ಞೂ ಎಷ್ಟು ವರ್ಷದಿಂದ ಇದು ರಂಗಭೂಮಿ ತಾವೀಗ?
ನಾನು ರಂಗಭೂಮಿಗೆ ಎಂಟ್ರಿ ಆಗಿದ್ದು ಅರವತ್ತಾರನೇ ಇಸ್ವಿಯಲ್ಲಿ.
ಹಾಂ ಹಾಂ
ಅರವತ್ತಾರನೇ ಇಸ್ವಿಯಿಂದ ಇಲ್ಲಿವರೆಗೂ ಆ್ಯಕ್ಟಿಂಗ್ ಮಾಡಿಕೊಂಡು, ಡೈರೆಕ್ಷನ್ ಮಾಡಿಕೊಂಡು, ಆಮೇಲೆ ಪಾತ್ರಗಳು ಮಾಡ್ಕೊಂಡು, ಅದ್ರ ಜೊತೆಗೆ makeup, costume design, set work, ಪರಿಕರಗಳೆಲ್ಲ ಮಾಡ್ತಾಯಿದ್ದೆ ಅವಾಗಿಂದ.
ಹಾಂ ಹ್ಞೂ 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 ಸರ್ ತಮ್ಮ ಹೆಸರು ಹೇಳಿದ್ರಿ?
ಅಶ್ವಥ್ ಕದಂಬ,
ಅಶ್ವಥ್ ಕದಂಬ. ನಿಮ್ಮ ಅಣ್ಣವರು ರಾಜಶೇಖರ್ ಕದಂಬ.
ರಾಜಶೇಖರ್ ಕದಂಬ.
ಧನ್ಯವಾದಗಳು ಸರ್, ಧನ್ಯವಾದ. ಭಾಳ ಬ್ಯುಸಿಯಾಗಿದ್ದೀರಿ, ಧನ್ಯವಾದ ಸರ್. ಸರ್ ಹಂಗೆ ಹೋಗ್ತಾ ಇದ್ದೀರಾ?
ಆರಾಮ ಸರ್.
ಎಲ್ಲಿ ನಂಬರ್ ಮರೆತ್ಬಿಟ್ರೆ ಸರ್ ನೀವು?
ನಿಮ್ಮನ್ನು ಮರೆಯೋಕ್ಕಾಗತ್ತ ಸ್ವಾಮಿ?
ಹೇಳಿ ಹೇಳಿ ಸರ್, ಏನು ಸಮಾಚಾರ?
ಹಾಂ, ಏನು ಹೇಳೋದು, ಆರಾಮ ಇನ್ನೇನು?
ಇವತ್ತು ನಾಟಕಕ್ಕೆ ಬಂದಿದ್ದೀರಿ ಇವತ್ತು?
ಹೌದು, ಇವತ್ತು ನಾಟಕಕ್ಕೆ ಬಂದಿದ್ದೀವಿ. ಮಾತಾಡಿದ್ರೆ ಹಾಂ, ನಮಸ್ಕಾರ.
ಹೇಳಿ.
ಇವತ್ತು ಒಂದು ಒಳ್ಳೆಯ ನಾಟಕ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಮೊದಲು ಒಂದು ಸರಿ ನೋಡಿದ್ದೀವಿ. ಹಾಗೆ ಒಂದು ಅದ್ಭುತವಾದ ನಮ್ಮ ಎಲ್ಲ ಗೆಳೆಯರು ಗೆಳತಿಯರು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥವ್ರು ತಿಪ್ಪಣ್ಣವರ ನಿರ್ದೇಶನದ ನಾಟಕವನ್ನು ನೋಡಿ ಖುಷಿ ಪಡೋಣ ಅಂತ. ಯಾಕೆಂದರೆ ಈ ಪ್ರಕಾರಗಳು ಬಹಳ ಕಷ್ಟ ಕಮ್ಮಿ ಮಾಡ್ತಕ್ಕಂಥದ್ದು, ಹಿಂದೆ ಮಾಡ್ತಾಯಿದ್ರು. ಆದರೆ ಈಗ ಈ ಪ್ರಕಾರಗಳು ನಾಟಕಗಳು ಕಮ್ಮಿ ಆಗಿದೆ. ಹಾಗೆ ಇವತ್ತೊಂದು ದಿವಸ ಖುಷಿಯಾಗಿ ನೋಡೋಣ ಅಂತ ಬಂದಿದ್ವಿ. ಇದೇ ರೀತಿ ಈ ಥರ ಪ್ರಕಾರದ ನಾಟಕಗಳು, ಬಯಲಾಟ, ಇವುಗಳು ಹಳೆಯ ಪ್ರಕಾರಗಳ ನಾಟಕಗಳನ್ನು ಆಡಿ ಎಲ್ಲ ಜನರ ಮನಸ್ಸಂತೋಷ ಪಡಿಸಲಿ ಅಂತ ನಾನು ಕೇಳ್ಕೊತೀನಿ. ಭಾಳ ಸಂತೋಷ, ಧನ್ಯವಾದಗಳು.
ತಮ್ಮ ತಿಪ್ಪಣ್ಣವ್ರ ಬಗ್ಗೆ ಮಾತಾಡಿ ಸರ್.
ತಿಪ್ಪಣ್ಣವ್ರ ಬಗ್ಗೆ, ತಿಪ್ಪಣ್ಣವರು ನಾವು ಭಾಳ ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಗೆಳೆಯರು. ಅವರು ಹಿರಿಯರು, ನಾವು ಕಿರಿಯರು, ಅಷ್ಟೇ ವ್ಯತ್ಯಾಸ. ಒಟ್ಟಿಗೆ ಡ್ರಾಮಾ ಮಾಡ್ತಿದ್ವು ಸುಮಾರು ನಾಟಕಗಳಲ್ಲಿ, ಅವರು ನಾವು ಎಲ್ಲ ಮಾಡ್ತಾಯಿದ್ವು. ಅದ್ಭುತವಾದ ಕಲಾವಿದರು. ನಮ್ಮ ಜೊತೆ ಮಾಡಿದ್ದಾರೆ ಅವರು, ಅವ್ರ ಜೊತೆ ನಾವು ಮಾಡಿದ್ವಿ. ಹೀಗೆ ಅವ್ರ ಟ್ರೂಪಲ್ಲಿ ನಾವು ಕೂಡ ಮಾಡ್ತಾಯಿರ್ತೀವಿ. ಒಬ್ಬ ಒಳ್ಳೆ ಮನಸ್ಸು, ಒಂದು ಹೊಸ ಕಲೆಯನ್ನು ಇಂಟ್ರಡ್ಯೂಸ್ ಮಾಡಿಸ್ಬೇಕು ಅಂತ ಅವರು ಶ್ರಮಿಸ್ತಾ ಇದ್ದಾರೆ. ಅವರ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ಒಳ್ಳೆಯ ಅವಕಾಶ ಈ ದಸರಾ ಸಾಂಸ್ಕೃತಿಕ ಹಬ್ಬದ ಟೈಮ್ನಲ್ಲಿ ಸಿಕ್ಕಿದ್ದು ಭಾಳ ಖುಷಿಯಾಯಿತು, ಸಂತೋಷವಾಯಿತು. ಹಾಗೆ ನೋಡೋಣ ಅಂತ ಬಂದಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.
ಧನ್ಯವಾದಗಳು ಸರ್.
ಇಲ್ಲಿ ಮಡಿಕೊಳ್ಳ,
ಅಲ್ಲ, ನೀವು ನಿಮ್ಮ ಜವಾಬ್ದಾರಿ. ಎಲ್ಲರೂ ಒಂದು ಕಡೆ ಹೇಳಿ, ನಾವು ಯಾರು ಬಂದ್ಬಿಡೋದು ಹಾಡೋಕೆ ಕುಂತಿರ್ತೀನಲ್ಲ.
ಚೇರ್ ಮಡಿಕೊಂಡು ಅಲ್ಲಿ ಮಡ್ಕೋಬೋದಾ? ಒಂದು ಚೇರ್ ಮಡಿಕೊಂಡು ಅಲ್ಲಿ ಮಡ್ಕೋಬೋದು.
ಅಲ್ಲ, ಸಂಗೀತವ್ರದ್ದು ಇಟ್ಬಿಡಿ, ಅಲ್ಲೇ ಇರುತ್ತದು. ಅವ್ರಿಗೆ ಯಾರಾದ್ರೂ ಹೇಳಿ, ಕೊನೆ ಮುಖವೀಣೆ ಕೂತಿದಾರಲ್ಲ, ಅವ್ರಿಗೆ ಹೇಳಿ ಸರ್ ನಿಮ್ಮ ಇಂಟರ್ವ್ಯೂ ಸುಮ್ಮನೆ ತಗೋತೀನಿ ಅಂತ.
ಸರ್ ನಮಸ್ಕಾರ ಸರ್.
ಓ ನಮಸ್ಕಾರ.
ಇವತ್ತು ಏನು ತಮ್ಮ ನಾಟಕ ಐತೆ ತಮ್ಮದು?
ಹಾಂ ಹಾಂ ಸರ್, ಯಾವ ಕತೆ?
ಯಾವ ನಾಟಕ ಸರ್ ಇವತ್ತಿರೋದು? ಯಾವ ನಾಟಕ ಐತೆ ಇವತ್ತು? ಯಾವ ನಾಟಕ ಇದು?
ನಾಟಕ ನಾಟಕ ಅಲ್ಲ, ಮೂಡುಪಾಯ ಯಕ್ಷಗಾನ ಆಟ, ಶ್ರೀ ಕುವೆಂಪು ವಿರಚಿತ ಬಯಲಾಟ, ಚಂದ್ರಹಾಸ ಅಂತ ನಾಟಕದ ಹೆಸರು.
ಯಕ್ಷಗಾನ. ಹಾಂ ಹಾಂ. ಹ್ಞೂ ಹ್ಞೂ
ಅವ್ರ ಭಾಷೆಯಲ್ಲೇ ನಾವು ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಞೂ.
ಇನ್ನೇನು ಬೇಕು ಹೇಳಿ.
ಇದಕ್ಕೆ ನಿರ್ದೇಶನ ಸರ್, ನಿರ್ದೇಶನ
ನಿರ್ದೇಶನ ಡಿ ತಿಪ್ಪಣ್ಣ ಆದ ಅಂದರೆ ನಾನು, ಮತ್ತು ಬೆಳಕನ್ನು ನಮ್ಮ ಇವರು ಮಾಡಿದ್ದಾರೆ ನರಸಿಂಹ, ಮತ್ತು ರಂಗವೇದಿಕೆ, ಮತ್ತು ಸಂಗೀತನ ಒಂದು ಚೀಟಿ ಇದೆ ತಡಿ ಹೇಳಿ.
ಹ್ಞೂ ಹ್ಞೂ. ಇಲ್ಲಿ ಪರ ಸಂಗೀತ ಮಾಡಿದ್ದಾರೆ.
ಸಂಗೀತ
ಪ್ರಸಾದನ ಮತ್ತು ರಂಗ ಪರಿಕರಗಳು ಸರ್.
ಅಶ್ವ ಅಶ್ವಥ್ ಕದಂಬ.
ಹಾಂ ಹಾಂ.
ಹ್ಞೂ ಆಮೇಲೆ ಇನ್ನೇನು ಕೇಳಿ. ಭಾಗವತರು ಎಸ್ ಕಾರ್ತಿಕ್, ಮದ್ದಳೆ ತಲಕಾಡು ರವೀಂದ್ರ, ಮುಖವೀಣೆ ರಮೇಶ್ ಮಾಲೂರು, ಹೆಜ್ಜೆ ಕುಣಿತ ಶಂಕರ. ಹ್ಞೂ ಹೇಳಿ.
ಪ್ರಸಾದನ ಅಶ್ವಥ್ ಕದಂಬ.
ಹ್ಞೂ
ಬನ್ನಿ ಸರ್.
ಹ್ಞೂ.
ಮುಖವೀಣೆ ಕುಣಿತ ಹೇಳದೆ ನೃತ್ಯ ಸಂಯೋಜನೆ ವಿದುಷಿ ನೇತ್ರ ಎಸ್, ಆಮೇಲೆ ಪ್ರಸಾದನ ಸಹಾಯ ಸವಿತಾ ಮತ್ತು ನಾಗೇಶ್, ನಿರ್ದೇಶನ ನಂದು ತಿಪ್ಪಣ್ಣ.
ಹ್ಞೂ ಇದು ಎಷ್ಟನೇ ನಾಟಕ ಸರ್ ಇದು? ಎಷ್ಟು ಎಷ್ಟು ಎಷ್ಟನೇದು?
ಇದು ಇದು ಎರಡನೇ ಪ್ರಯೋಗ, ಇದು ನಾಲ್ಕನೇ ನಾಟಕ, ಇದು ಹದಿನೇಳನೇ ಪ್ರಯೋಗ ಆಗುತ್ತೆ.
ಹಾಂ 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 ಸರಿ ಸರ್.
ಹ್ಞೂ
ಹೆಂಗೆ ಸರ್ ನಾಟಕದ ಪ್ರಯೋಗದ ಬಗ್ಗೆ ಏನು ಹೇಳ್ತೀರಿ ಸರ್? ಜನ ಪ್ರತಿಕ್ರಿಯೆ ಹೆಂಗಿದೆ ಸರ್?
ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಬನ್ನಿ, ನಾವು ರಮಾ ಗೋವಿಂದದಲ್ಲಿ ಮಾಡಿದಾಗ ಹೆಚ್ಚು ಕಮ್ಮಿ ತುಂಬು ರಂಗಮಂದಿರದಲ್ಲಿ ಪ್ರೇಕ್ಷಕರಿದ್ದರು.
ಭರ್ತಿ ಆಗ್ಬಿಟ್ಟಿತ್ತು. ಹ್ಞೂ ಹ್ಞೂ ಇವತ್ತು ಕೂಡ ಭರ್ತಿ ಆಗುತ್ತೆ ನಿರೀಕ್ಷೆ ತಮ್ಮಲ್ಲಿದೆ.
ಹ್ಞೂ ಇವತ್ತು ನಿರೀಕ್ಷೆ ಮಾಡಬೇಕಷ್ಟೇ. ದಸರಾ ಕಾರ್ಯಕ್ರಮಗಳು ನಿಮಗೆ ಗೊತ್ತು ಹೇಗೆ ಬರ್ತಾರೆ ಜನ ಅಂತ ಹೇಳೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಒಳ್ಳೆಯ ಹೆಸರು ಬರಲಿ ಸರ್ ನಿಮಗೆ.
ತುಂಬ ಧನ್ಯವಾದಗಳು.
ಧನ್ಯವಾದಗಳು ಸರ್. ಹಾಂ Sir.
ಒಳ್ಳೆಯದು ಒಳ್ಳೆಯದು. Okay, thank you.
Madam, ತಾವೇನೋ ಮೇಕಪ್ ಮಾಡ್ತಾಯಿದ್ದೀರಿ ಮತ್ತು ಇದು ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾಯಿದ್ದೀರಿ.
ಇವರು ಸೀಮಾ ಅಂದ್ಬಿಟ್ಟು,
ಡ್ರೆಸ್ಸಿಂಗ್ ಏನಿಲ್ಲ, ಸ್ವಲ್ಪ ಸಣ್ಣ ಹೆಲ್ಪ್ ಅಷ್ಟೆ.
ಹಾಂ ಹಾಂ
ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಮೇಡಮ್.
ಇವರು ಸೀಮಾ ಅಂದ್ಬಿಟ್ಟು ನನ್ನ
ಹಾಂ
ನೀವು ನಿಮ್ಮ ನೀವು ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ತಮ್ಮ ಅಂದರೆ ತಮ್ಮನ ಹೆಂಡತಿ ಅಲ್ವಾ?
ಹಾಂ, ನಾದಿನಿ.
ಸೊ ಇದರಲ್ಲಿ ನಮಗೆ ಲೈಫ್ ಟೈಮ್ ಇದು ಬಂತು ಗೆಳೆತನ. ನಾವು we are like a family.
ಹ್ಞೂ ಹ್ಞೂ ಹ್ಞೂ
ಇವರು ಹಾಂ
ಬನ್ನಿ ಸರ್, ಹೇಳಿ ಸರ್.
ನಮಸ್ಕಾರ, ನಾನು ಡಾಕ್ಟರ್ ಲೋಕೇಶ್ ಅಂತ. ನಾನು ಯಕ್ಷ ಯಕ್ಷರಂಗ ಈ ಬಯಲು ನಾಟಕ ತಂಡದ ಒಬ್ಬ ಸದಸ್ಯ. ಇಂದು ನಾವು ಇವತ್ತು ದಸರಾ ಸಾಂಸ್ಕೃತಿಕ ವೇದಿಕೆಯಲ್ಲಿ ಯಕ್ ಕುವೆಂಪು ವಿರಚಿತ ಚಂದ್ರಹಾಸ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ವಿ. ನಾವೊಂದು ಹನ್ನೊಂದು ಜನರ ಗುಂಪು, ಮತ್ತು ಟೆಕ್ನಿಕಲ್ ಸೈಡಲ್ಲಿ ಒಂದು ಹದಿನೈದು ಜನ ಇದ್ದೀವಿ. ತಮ್ಮೆಲ್ಲರ ಹಾರೈಕೆ ಮತ್ತು ಪ್ರೋತ್ಸಾಹ ಯಕ್ಷಗಾನ ತಂಡಕ್ಕೆ ಇರಬೇಕು, ಉಳಿಸಿ ಬೆಳೆಸಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಖಂಡಿತ ಸಿಗುತ್ತೆ. ನಮ್ಮ samskruthi Aditya Lokesh YouTube channel ಮುಖಾಂತರವಾಗಿ ನಿಮ್ಮ ಒಂದು ಮೇಕಪ್ ಮಾಡ್ತಾ ಇರೋದು, ರಂಗ ಸಜ್ಜಿಕೆ ಮಾಡ್ತಾ ಇರೋಕ್ಕೆ ವಿಡಿಯೋ ಮಾಡಿದ್ವಿ. ಇದು ಕೂಡ ಪ್ರಸಾರ ಮಾಡ್ತೀವಿ. ಇದಾದಮೇಲೆ ನಾಟಕ ಕೂಡ ಪ್ರಸಾರ ಮಾಡ್ತೀವಿ. ದಯಮಾಡಿ ನಿಮ್ಮ ನಾಟಕಕ್ಕೆ ಚೆನ್ನಾಗಿ ಬರಲಿ, ಯಶಸ್ವಿ ಆಗಲಿ, ಎಲ್ರಿಗೂ ಒಳ್ಳೆಯ ಹೆಸರು ಬರಲಿ, ಆಸೆ ನಾಟಕ ಯಶಸ್ವಿ ಆಗಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್. ನಮಸ್ಕಾರ ಸರ್.
ತುಂಬ ಧನ್ಯವಾದಗಳು sir.
thank you for covering. ನಿಮ್ಮ ಚಾನೆಲ್ ಹೆಸರು sir?
Samskruthi Aditya Lokesh YouTube channel.
Oh, very nice. Subscribe ಮಾಡ್ತೀವಿ. Thank you for giving us coverage.
ಧನ್ಯವಾದ ಮೇಡಮ್, ಧನ್ಯವಾದ.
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 ಹಂಗೆ ಹಾಕೊಳ್ಳಿ ಸರ್, ಹಂಗೆ ಸುಮ್ಮನೆ ಹಂಗೆ ಹಾಕೊಳ್ಳಿ.
ಕಾಣುತ್ತಾ ಬಟ್ಟೆ?
ನನ್ನ ಜವಾಬ್ದಾರಿ ಇಲ್ಲ.
ಬಂದೆ ಬಂದೆ ಬಂದೆ.
ಯಾರು ನಿಮಗೆ ಸಹಾಯ ಮಾಡೋದು?
ತುಂಬ ಬಿಗಿ ಬೇಡ ಅಲ್ವಾ? ಅದು ಬೇರೆ ಹೋಗಿ ಹಾಕಿರ್ತೀನಿ ಈಸಿ ತಗೊಳ್ಳಿಕ್ಕೆ.
ಹೆಜ್ಜೆ ಹೆಜ್ಜೆ ವಿಜಯಕುಮಾರ್ ತುಂಬ ಹಳಬರು, ಸುಮಾರು ನಲವತ್ತೈದು ವರ್ಷಗಳ ಕಾಲ ಅವರು ರಂಗ ರಂಗಭೂಮಿಯಲ್ಲಿ ಇದ್ದಾರೆ ಅವರು.
ನಾವು ಇವರು ಎಲ್ಲ ರಾಮಣ್ಣ ನಾವು ಎಲ್ಲವೇ ಭಾಳ ಹಳಬರು, ಒಟ್ಟಿಗೆ ಡ್ರಾಮಾ ಮಾಡ್ತಿದ್ದವ್ರು ಆ ಕಾಲದಿಂದ. ಈಗಲೂ ಮಧ್ಯ ಮಧ್ಯೆ ಮಾಡ್ತೀವಿ. ಈಗ ಸ್ವಲ್ಪ ಬ್ಯುಸಿ ಆಗಿರ್ತಾರೆ.
ಹಾಂ, ನೈನ್ಟೀನ್ ಸೆವೆಂಟಿ ಫೈವಿಂದ ಅಲ್ಲ ಸೆವೆಂಟಿ ಟು.
ಹಾಗೆ ಹಾಗೆ ಸ್ವಲ್ಪ ಸೆವೆಂಟಿ ಫೈವಿಂದ ನಾವು ಸೆವೆಂಟಿ ಟೂ ಇಂದ ಸ್ವಲ್ಪ ಹಿಂದೆನೆ ಇರಲಿ ಆಗಿದ್ದು ಹಳೆ ಗಿಳೆ.
ಓಕೆ ಓಕೆ.